ಬಿಟ್ಕಂಡ್ ಕೊಡಲ್ಲ. ಸಂಗೀತ ಅವರೇ ಏನಾದ್ರು ಒಂದ್ ಕಡೆ ತಪ್ಪು ಮಾಡಿದ್ರು ಕೂಡ ಸಂಗೀತ ಅವ್ರು ಮೊದ್ಲಿಂದ ನಾನು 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 ಅನ್ನೋ ಅಹಮ್ಮಿಂದನೇ ಬರ್ತಾರೆ ಗುರು. ಓಕೆ, ಅಹಮ್ಮಿಂದನೇ ಬರ್ತಾರೆ, ನಾನೇ ಗೆಲ್ಬೇಕು. ಹೌದು, ಎಲ್ಲರೂ ಅವ್ರವ್ರು ಗೆಲ್ಬೇಕು ಅಂತಾನೆ ಬರೋದು. ಓಕೆ, ಆದ್ರೆ ಫ್ರೆಂಡ್ಸು ಅನ್ನೋ ಒಂದು ಪಟ್ಟಿ ಕಟ್ಟಿ ಯಾರು ಆಟ ಆಡಲ್ಲ. ಸೊ kartik ಅವ್ರು ಕೂಡ ಹಂಗೇನೆ, ಅವರು ಜೆನ್ಯೂನ್ ಆಗಿ ಕೊಟ್ರು ಅದನ್ನ. ಈ ಅಲ್ಲಮ್ಮ ನಿನ್ಗೆ ಬೇಜಾರು ಅನ್ಸುತ್ತೋ ಅನ್ಸಲ್ವೋ ನನಗಂತೂ ಗೊತ್ತಿಲ್ಲ. ನಿನ್ನೆ ಸಾರಿ ನೀವು ನಿನ್ನೆ ವಿನಯ್ ಅವ್ರ ಹತ್ರ ಒಂದ್ ಮಾತು ಹೇಳ್ತೀರಾ, ಈಗಲೂ ಕೂಡ ಅವನು ಹೀರೋಯಿಸಮ್ ತೋರಿಸ್ತಾನೆ ಗುರು. ಆ ಅವನು ವರ್ತೂರ್ ಸಂತೋಷನ್ನ ನಾಮಿನೇಟ್ ಮಾಡಿದ್ದೆ ಹೀರೋಯಿಸಮ್ ತೋರ್ಸೋದಕ್ಕೋಸ್ಕರ ಗುರು, ಹಾಗೆ ಹೀಗೆ ಅಂತ ಅಲ್ಲಿ ಕುತ್ಕೊಂಡಿದ್ರಿ ನೀವು, ವಿನಯ್ ಅವ್ರು ಮಲಿಕೊಂಡಿದ್ರು. ಆಗ ಹೇಳ್ತೀರಾ ನೀವು ಒಂದ್ ಮಾತ್ನ. ಹೌದು, ನಿಮ್ಗೆ ಗೆಲ್ಬೇಕು, ನಾನ್ ಗೆಲ್ಲೋದಕ್ಕೆ ಅಂತಾನೆ ಬಂದಿರೋದು ಬಿಗ್ ಬಾಸ್ಗೆ ಅಂತ ನಿಮ್ಗೆ ಹೆಂಗ್ ಅನ್ಸುತ್ತೆ? ಕಾರ್ತಿಕ್ಗೂ ಕೂಡ ಅಷ್ಟೇ, ಅವನ ಹೀರೋಯಿಸಮ್ನ ತೋರಿಸ್ಬೇಕು ಅನ್ನೋದು ಅವನಿಗೂ ಇರುತ್ತೆ. ಆದ್ರೆ ಅಂತ ಜಾಗದಲ್ಲೆಲ್ಲ kartik ತೋರ್ಸಲ್ಲ. ಸೊ ನಾವು ನೋಡಿರೋ ಪ್ರಕಾರ ಅಂತ ಜಾಗದಲ್ಲಿ ತೋರ್ಸಲ್ಲ, ನಿಮಗ್ ಶೋಭೆ ತರಲ್ಲ, ಓಕೆನಾ? ಸೊ ನಾನ್ ತುಂಬಾ ಅಂದ್ರೆ ಪ್ರೌಡಾಗಿ ಅಂದ್ಕೊಂತ ಇದ್ದೆ ಸಂಗೀತ ಅವ್ರು ಗೆಲ್ತ, ನನಗ್ ಗೊತ್ತಿತ್ತು ಸಂಗೀತ ಅವ್ರು ಗೆಲ್ತಾರೆ, ಗೆಲ್ಬೇಕು ಅಂತ. ಖಂಡಿತ ಹೇಳ್ತೀನಿ ಕೇಳಿ, ನನ್ನ ಮನ್ಸಾರೆ ಈ ತರ ಯಾರು ನಮ್ಮ ತುಕಾಲಿ ಅವರು ಮತ್ತೆ ವರ್ತೂರ್ ಸಂತೋಷ್ ಅವರು ಎಲ್ಲರೂ ಕೂಡ ನಿಮಗ್ ಸಪೋರ್ಟ್ ಮಾಡಿದ್ದಾರೆ. ಓಕೆ, ಅದೇ ಪ್ರತಾಪ್ ಅವರು ಯಾವ್ದೋ ಒಂದು ವಿಚಾರಕ್ಕೆ ಒಂದೇ ಒಂದು ಏನು ಟಾಸ್ಕ್ನ ಗೆದ್ರಿ, ವಿನ್ ಆದ್ರಿ, ನನ್ಗೆ ಕ್ಯಾಪ್ಟನ್ಸಿ ಸಿಗ್ಲಿಲ್ಲ ಅಂತ ಅನ್ನೋ ಒಂದು ಕಾರಣಕ್ಕೆ ನಿಮ್ಮ ವಿರುದ್ಧವಾಗೇನೆ ನಿನ್ ನಿಲ್ತಾರೆ. ಆಗ ನಿಂತಾಗ್ಲೂ ಕೂಡ ನಿಮ್ಗೆ ಟೋಟಲ್ ಆಗಿ ಮನೇಲಿ ಯಾರು ಇರ್ಲಿಲ್ಲ, ಯಾರು ಇಲ್ದೇ ಇರ್ಬೇಕಾದ್ರೆ ನಿಂತಿದ್ದೆ kartik. ಜಗಳ ಆಡ್ಕೊಂಡಿದ್ರು ನಿಮ್ಗೆ ಏನು ಆಗಲ್ಲ ಬಿಡಿ, ಆಡಿ ಆಡಿ ಅನ್ನೋ ತರದಲ್ಲಿ ಪ್ರವೋಕ್ ಮಾಡಿದ್ದೆ kartik ಅವರು. ಆದ್ರೆ ಈಗ kartik ಅವರು ಒಬ್ರೇ ಆದ್ರು ಅನ್ನೋ ಒಂದೇ ಒಂದ್ ಇದಾಯ್ತು ಅಂದಿದ ತಕ್ಷಣನೇನೆ ವಿನಯ್ ಅವ್ರ ಜೊತೆಗೆ ಸೇರ್ಕೊಂಡು kartik ಅವ್ರನ್ನ ದೂಡ್ತಾ ಇದ್ದೀರಾ. ಅದು ನಿಮ್ಗೆ ಎಷ್ಟು ಸರಿ ಅನ್ಸುತ್ತೋ ತಪ್ಪು ಅನ್ಸುತ್ತೋ ನನ್ಗಂತೂ ಗೊತ್ತಾಗ್ತಾ ಇಲ್ಲ. But end of the moment ಅಂತ ಬಂದಾಗ kartik ಅವರು ಮಾಡಿರ್ತಕ್ಕಂತಹದ್ದು ನೂರಕ್ಕೆ ನೂರು ಭಾಗ ಕರೆಕ್ಟ್ ಇದೆ. ಚೆನ್ನಾಗಿ ಆಡ್ಕೊಂಡು ಬಂದಿದ್ದಾರೆ, ಒಳ್ಳೆ ಪರ್ಫಾರ್ಮರು. ಒಂದು ವೀಕ್ ನೋಡ್ತಾ ಇದ್ದೀರಲ್ಲ, ನನ್ಗೆ ಇದೊಂದು ಅರ್ಥ ಆಗ್ಲಿಲ್ಲ. ಆ ಒಂದ್ ವೀಕ್ ಎರಡು ವೀಕ್ ಇಂದನ kartik ಅವ್ರು ಫುಲ್ಲು ಡಲ್ ಆಗಿದ್ದಾರೆ, ಫುಲ್ಲು ಡಲ್ ಆಗಿದ್ದಾರೆ ಅಂತ ಹೇಳ್ತಾ ಇರೋ ನಿಮ್ಗಳಿಗೆ ಮತ್ತೆ ಪ್ರೇಕ್ಷಕರಿಗೆ ನಾನು ಎಲ್ರಿಗೂ ಕೇಳ್ತಾ ಇರೋದು, kartik ಅವರು ಡಲ್ ಆಗಿದ್ದಾರೆ ಅಂತ ಹೇಳೋ ನಿಮ್ಗಳಿಗೆ ಅದೇ ಡ್ರೋನ್ ಪ್ರತಾಪ್ ಅವರು ಆ ಒಂದು ವಾರ ಎರಡು ವಾರದಿಂದನೇ ಅವರು ಅಪ್ಗ್ರೇಡ್ ವರ್ಷನ್ಸ್ ಆಗಿರುವಂಥದ್ದು. ಓಕೆ, ಅಪ್ಗ್ರೇಡ್ ವರ್ಷನ್ಸ್ ಆಗಿರುವಂಥದ್ದು ಅದು ನಿಮ್ ಕಣ್ಣಿಗೆ ಕಾಣಿಸ್ತಾ ಇಲ್ಲ. ಹಂಗಾದ್ರೆ kartik ಅವರು ಇಷ್ಟು ದಿನದಿಂದ ಆಡ್ಕೊಂಡ್ ಬಂದಿದ್ದು ವೇಸ್ಟು. ಇಷ್ಟು ದಿನದಿಂದ ಆಡ್ಕೊಂಡ್ ಬಂದಿರೋದು ಪ್ರತಾಪ್ ಅವರು ಒಂದ್ ವಾರ ಎರಡು ವಾರದಲ್ಲೇ ತೋರಿಸ್ಬಿಟ್ಟಿದ್ದಾರೆ. ಸೊ ಹಂಗಾಗಿ ಪ್ರತಾಪ್ ಅವರು ವಿನ್ ಆಗ್ಬೇಕು ಅನ್ನೋದು ನಿಮ್ಮ ಒಂದು ಒಪಿನಿಯನ್ ಅಲ್ವಾ? ಮತ್ತೆ ಇನ್ನು ಕೆಲವ್ರು ಹೇಳ್ತಾರೆ ಆಫರ್ ಸಿಗ್ಲಿಲ್ಲ. ಯಾವ್ದು ಆಫರ್ ಏನು ಈಗೇನು ಯಾರು ಹುಡುಕೊಂಬಂದ್ ಕೊಟ್ಟಿಲ್ಲ ಪ್ರತಾಪ್ ಅವ್ರಿಗೆ, ಅವ್ರಿಗೆ ಅವರೇ ಈಗ ತಗೊಂಡಿರೋದು. ನಾವೇನು ಫಿನಾಲೆ ಹತ್ರ ಬಂತು ಅನ್ನೋ ಒಂದು ಸಲುವಾಗಿ ತಾಮಂದ್ ನಿಂತ್ಕೊಂಡಿದ್ದಾರೆ. ಆದ್ರೆ <clears throat> ಸತ್ಯ ಮಾಡಿ ಹೇಳ್ತೀನಿ ಕೇಳಿ, ಪ್ರತಾಪ್ ಅವ್ರು ವಿನ್ ಆಗಲ್ಲ. ಸಂಗೀತ ಅವರು ಅಷ್ಟೇನೆ. ಸಂಗೀತ ಅವರೇ, ನಿಮ್ಗೆ ಈ ಸರಿ ಏನಂತಾರೆ ಬೋನಸ್ ಪಾಯಿಂಟ್ಸ್ಗಳು ತುಂಬಾ ಸಿಕ್ಬಿಟ್ಟು ರೀ. ಏನಪ್ಪಾ ಅಂದ್ರೆ ಶ್ರುತಿ ಅಮ್ಮ ಗೆದ್ದಾದ್ಮೇಲೆ ಯಾರು ಗೆದ್ದಿರ್ಲಿಲ್ಲ. ಸೊ ಬಿಗ್ ಬಾಸ್ ಟೀಮ್ಗೂ ಕೂಡ ಒಂದು ಆಸೆ ಅನ್ನೋದಿತ್ತು, ಒಂದು ಫೀಮೇಲ್ನ ಗೆಲ್ಲಿಸ್ಬೇಕು ಅನ್ನೋದು. ಆ ಜಾಗದಲ್ಲಿ ವಿನಯ್ ಅವರು ಮತ್ತೆ kartik ಅವರು ನಿಮಗೆ ಪುಷಪ್ ಕೊಟ್ಟಿದ್ದ ರೀತಿ ರಿವಾಜುಗಳು ಬಹಳ ಚೆನ್ನಾಗಿತ್ತು. ಅದನ್ನ ಹೆಂಗ್ ಯೂಸ್ ಮಾಡ್ಕೊಂಡ್ರಿ ಅಂದ್ರೆ ನೀವು ನೆಕ್ಸ್ಟ್ ಲೆವೆಲ್ ಆಗಿ ಯೂಸ್ ಮಾಡ್ಕೊಂಡ್ರಿ. ಸೊ ಹಂಗೆ ಯೂಸ್ ಮಾಡ್ಕೊಂಡಿರೋದಕ್ಕೆ ಇವತ್ತು ಇಲ್ಲಿ ನಿಂತಿದ್ದೀರಾ. ಅದೇನೋ ಅಂತಾರಲ್ಲ, ಯಾವತ್ತೂ ಸಹಾಯ ಮಾಡಿದವ್ರನ್ನ ಯಾವತ್ತೂ ಮರಿಬಾರದು. ಅದನ್ನ ಮರೆಯುವಂತ ಒಂದು ಪ್ರಯತ್ನ ಮಾಡ್ತಾ ಇದ್ದೀರಾ, ಅದು ನಿಮ್ಗೆ ಶೋಭಿತರಲ್ಲ ಹೇಳ್ತಾ ಇದ್ದೀನಿ. ಚೇಂಜ್ ಮಾಡ್ಕೊಳ್ಳಿ ನಿಮಗೆ ನೀವು. ಇನ್ನೂ ಸ್ವಲ್ಪ ದಿನ ಉಳ್ಕೊಂಡ್ ಉಳ್ಕೋಬಹುದು ನೀವು ಚೇಂಜ್ ಮಾಡ್ಕೊಂಡ್ರೆ ಅಂತ ಹೇಳ್ತೀನಿ. ಅದನ್ನ ಹೊರತುಪಡಿಸಿದ್ರೆ ಪ್ರತಾಪ್ ಅವರ ವಿಚಾರದಲ್ಲಿ ಕೆಲವು ತುಂಬಾನೇ ಸುದ್ದಿಗಳು ಹರಿದಾಡ್ತಾ ಇದೆ. ಅದರಲ್ಲಿ ಒಂದು ಸುದ್ದಿ, ಪ್ರತಾಪ್ ಅವರು ಹೊರಗಡೆ ಬರ್ತಕ್ ಬಂದಿದ್ದ ತಕ್ಷಣನೇ ಎರಡೂವರೆ ಕೋಟಿ ದಂಡ ಹಾಕುವಂತಹ ಕೇಸ್ಗಳನ್ನ ಹಾಕ್ತಾ ಇದ್ದಾರೆ, ಹಾಕಿದ್ದಾರೆ. ಓಕೆ, ಬಿಗ್ ಬಾಸಿಗೂ ಕೂಡ ನೋಟಿಸ್ ಕಳಿಸಿದ್ದಾರೆ. ಪ್ರತಾಪ್ ಅವ್ರು ಏನ್ ಮಾಡ್ಕೊಂಡು ಬಂದ್ರು, ಪ್ರತಾಪ್ ಅವರು ಏನು ಈ ಕರ್ನಾಟಕದ ಜನರನ್ನ ನಂಬಿಸ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಬಿ ಬಿ ಎಂ ಪಿ ಅವರು ನೋಡಲ್ ಆಫೀಸರ್ ಆಗಿದ್ದಂಥವ್ರು ಸೊ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅವರ ಪರ್ಸ್ನಲ್ ದುಡ್ಡುಗಳನ್ನ ತಗೊಂಬಂದು ಆ ಒಂದು ಕೇಸ್ನ ನಡೆಸೋದಕ್ಕೆ ಅಂತ ನಿಂತಿದ್ದಾರೆ. ಪ್ರತಾಪ್ ಅವರೇ, ಇದೇನು ಅಂತಾರೆ ಗೊತ್ತಾ, ಕಾಲಾಯ ತಸ್ಮೈ ನಮಃ ಅಂತ. ನಾನು ಹೇಳೋದಿಷ್ಟೇ, ನಿಮ್ಮಲ್ಲಿ ನಿಯತ್ ಅನ್ನೋದಿತ್ತು ಅಂತ ಅಂದ್ರೆ ಹೊರಗಡೆಗೆ ಬಂದಾದ್ಮೇಲೆ ಅದನ್ನ ಫೇಸ್ ಮಾಡಿ ನಿಂತ್ಕೊಂತೀರ ಸ್ಟಿಫ್ ಆಗಿ. ಸೊ ಜನಗಳು ಕೂಡ ನಿಮ್ಮಲ್ಲಿ ನಿಯತ್ತಿದೆ ಅಂತ ಅಂದ್ರೆ ಈಗ ಏನ್ ಎಲ್ರೂ ಸಪೋರ್ಟು ಮಾಡ್ತಾ ಇದ್ದಾರೆ, ಸೊ ನಿಮ್ಮಲ್ಲಿ ನಿಯತ್ತಿದೆ, ಏಯ್ ಪ್ರತಾಪ್ ಅವರು ಪರ್ಫೆಕ್ಟ್ ಮನುಷ್ಯ ಗುರು, ಕರೆಕ್ಟ್ ಆಗಿದ್ದಾರೆ ಗುರು, ಹಂಗೆ ಗುರು ಹಿಂಗೆ ಗುರು ಅಂತ ಅಂತ ಇದ್ದಾರಲ್ಲ ಎಲ್ರು ಕೂಡ. ಸೊ ನಿಮ್ಮಲ್ಲ ನಿಯತ್ತಿತ್ತು ಅಂತಂದ್ರೆ ಖಂಡಿತವಾಗಿ ನಿಂತ್ಕೊಂತೀರ ಹೊರಗಡೆಗೆ ಬಂದು, ಮತ್ತೆ ಅದರಿಂದ ಆಚೆ ಬರ್ತೀರ. ಆದ್ರೆ ನಿಮ್ಮಲ್ಲಿ ನಿಲ್ ನಿಯತ್ ಅನ್ನೋದಿಲ್ಲ ಅಂತಂದ್ರೆ ಹೇಳ್ತೀನಿ ಕೇಳಿ, ಈ ಸರಿ ಇದೇ ಜನಗಳು ಏನು ಓಟ್ ಹಾಕಿ ಗೆಲ್ಲಿಸ್ತಾ ಇದ್ದಾರೆ, ಇದೇ ಗರ್ಲ್ಸ್ಗಳು ಏನ್ ನಿಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ಅವತ್ತಿನ ದಿನದಲ್ಲೂ ಆ ಸಪೋರ್ಟ್ ಹಂಗೆ ಇರುತ್ತಾ ನೋಡೋಣ, ಓಕೆನಾ? So end of the moment ಅಂತ ಬಂದಾಗ ಇದೆಲ್ಲ ಶೋಭೆ ತರಲ್ಲ ಯಾರಿಗೇ ಆದ್ರೂ ಕೂಡ, ಓಕೆನಾ? ಆಟನ ಆಟದ ಥರನೇ ಆಡಬೇಕು. ಸಂಗೀತ ಅವರೇ, this is not fair, ನಿಮ್ಗಂತೂ ಇದು ಒಗ್ಗಲ್ಲ, ಓಕೆನಾ? ಬಿಗ್ ಬಾಸ್ಗೆ ಹೋಗಲ್ಲ ಅನ್ನೋ ಅನ್ನೋ ಅಂತ ನೀವು ಇವತ್ತು ಫೈನಲಿಸ್ಟ್ ಆಗಿ ನಿಲ್ತೀರಾ. ಹ್ಮ್ ಸೊ ನಿಮ್ಗೆ ಎಷ್ಟು ಬೋನಸ್ ಪಾಯಿಂಟ್ ಸಿಕ್ಕಿದೆ ಅಂತ ನೀವೇ ಹೊರಗಡೆಗೆ ಬಂದಾದ್ಮೇಲೆ ಯೋಚನೆ ಮಾಡಿ. ಬಟ್ ಸ್ಟಿಲ್ ನನ್ನ ಊಹೆ ಅಥವಾ ನನ್ನ ನನಗೀಗ ಅನ್ನಿಸ್ತಾ ಇರೋದು ಕೂಡ, ನೀವು ಬರೋದು ಬಹಳ ಕಷ್ಟನೇ ಇದೆ. ಅಂದರೆ ಆ ಟ್ರೋಫಿನ ಹಿಂಗೆ ಹಿಡ್ಕೊಳಕ್ ನೀವು ಅರ್ಹರಲ್ಲ ಅನ್ನಿಸ್ತಾ ಇದೆ. ಸಪೋರ್ಟ್ ಮಾಡಿದವ್ರು ಎಲ್ರಿಗೂ ಕೂಡ ನೀವು ಜೊತೆಗೆ ನಿಂತಿದ್ದಿದ್ರೆ ನೀವು ಆಡಿರೋಂಥ ಒಂದು ಆಟಕ್ಕೆ ಸೊ ಅದನ್ನ ಇಟ್ಕೊಳ್ಳೋ ಅಂಥ ಗ್ರಿಪ್ಪಿಂಗು ನಿಮ್ಗಿರೋದು, ಏನ ಆ ಟ್ರೋಫಿನ ಇಟ್ಕೊಳ್ಳೋ ಅಂಥ ಗ್ರಿಪ್ಪಿಂಗು ನಿಮ್ಗಿರೋದು. ಆದರೆ ಸಪೋರ್ಟ್ ಮಾಡಿದವ್ರನ್ನ ದೂರ ತಳ್ಳಿ, ಸಪೋರ್ಟ್ ಮಾಡಿದವ್ರಿಗೆ ಒಂದು ಕಿಂಚಿತ್ತು ಮರ್ಯಾದೆ ಕೊಡದೆ, ಹೌದಾ ನಿಮ್ ಏನು ಆಟಿಟ್ಯೂಡ್ ಗುರು, ಆಟಿಟ್ಯೂಡ್ ಇರಬೇಕು ಈ ಲೆವೆಲ್ಗ. ನೆನ್ನೆ ನೋಡ್ತಾ ಇದ್ದೀನಿ, ಹಾಗೆ ಹೀಗೆ ಹೋಗೆ ಬಾಗೆ, ಅಯ್ಯೋ ಈ ಆಟಿಟ್ಯೂಡ್ ಎಲ್ಲ ಜಾಸ್ತಿ ದಿನ ಇರಲ್ಲ. ಸೊ ಒಳ್ಳೇದಾಗ್ಲಿ ನಿಮಗೆ, ದೇವ್ರು ಚೆನ್ನಾಗಿಟ್ಟಿರ್ಲಿ ಅಷ್ಟೇ ನಾನು ಹೇಳೋದು ಹೇಳೋದು ಏನು, kartik ಅವರು ಖಂಡಿತವಾಗಿ ನಾಮಿನೇಟ್ ಅಂತೂ ಆಗಲ್ಲ, ಸೊ ಬರ್ತಾರೆ. ಅದನ್ನು ಬಿಟ್ಟರೆ ವರ್ತೂರ್ ಸಂತೋಷ್ ಅವರು ಚೆನ್ನಾಗಿ ಆಡ್ತಾ ಇದ್ದಾರೆ, ಕಾಮಿಡಿ ಸಂತೋಷ್ ಅವರು, ತುಕಾಲಿ ಸಂತೋಷ್ ಅವರು ಚೆನ್ನಾಗಿ ಆಡ್ತಾ ಇದ್ದಾರೆ, ವಿನಯ್ ಅವರು ಕೂಡ ಬಹಳ ಅದ್ಭುತವಾಗಿ ಆಡ್ತಾ ಇದ್ದಾರೆ. ಸೊ ಯಾರ್ಯಾರು ಯಾರ್ಯಾರು ಅಂದ್ರೆ ಯಾರ್ಯಾರು ಗೆಲ್ತಾ ಇದ್ದಾರೆ, ಯಾರ್ಯಾರು ಯಾರ್ಯಾರ ಗೆದ್ದೆತ್ತಿನ ಬಲ ಹಿಡಿತಾ ಇದ್ದಾರೆ ನಿಮ್ಮೆಲ್ರಿಗೂ ಕೂಡ ಗೊತ್ತಿರುತ್ತೆ ಅಂತ ಹೇಳ್ತೀನಿ. ಸೊ ಬಿಗ್ ಬಾಸ್ ಅನ್ನೋದು ಒಂದು ಒಳ್ಳೆ ಸ್ಟೇಜು. ಆ ಸ್ಟೇಜನ್ನು ಬಿಗ್ ಬಾಸ್ ಅಥವಾ ಒಂದು ಕಲರ್ಸ್ ಕನ್ನಡ ಟೀಮು ನಿಮ್ಗೂ ಒದಗಿಸ್ಕೊಂಡು ಕೊಟ್ಟಿದೆ. ಸೊ ಅದನ್ನು ಒಳ್ಳೆ ರೀತಿಲಿ ಯೂಸ್ ಮಾಡ್ಕೊಳ್ಳಿ, ಈ ಥರ ಎಲ್ಲ ಬೇಡ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತೀನಿ. ಇವತ್ತು ಚಿಕ್ಕದಾಗಿ ಚೊಕ್ಕದಾಗಿ ಮುಗಿಸ್ತಾ ಇದ್ದೀನಿ, ಎರಡೆರಡೇ ಎಪಿಸೋಡಿಗೆ ಸಾಕು ಅಂತ ಅಂದ್ಬಿಟ್ಟು, ಓಕೆನಾ? ಸೊ ಪ್ರತಾಪ್ ಅವರೇ, just two or three days ಅಷ್ಟೆ ಹೊರಗಡೆಗೆ ಬಂದಿರ್ತೀರ ಅಂತ ಹೇಳ್ತಾ ಎಲ್ರಿಗೂ ನಮಸ್ತೆ. ಇನ್ನೂ ಹೆಚ್ಚಿನ ವಿಡಿಯೋಗಳು ಮತ್ತೆ ನಿಮಗೆ ಇನ್ನೊಂದು ವಿಚಾರ, ಇದೊಂದು ಚಿಕ್ಕದಾಗಿ ಹೇಳ್ಬಿಡ್ತೀನಿ. ನಿಮಗೆ ಯಾವ ಥರ ಕಂಟೆಂಟ್ ಬೇಕು, ಓಕೆನಾ? ಬಿಗ್ ಬಾಸಿನ ಬಗ್ಗೆ ಆಗ್ಬೋದು ಅಥವಾ ಹೊರ ಪ್ರಪಂಚದ ಬಗ್ಗೆ ಆಗ್ಬೋದು, ಯಾವ ಥರ ಕಂಟೆಂಟ್ ಬೇಕು ಅನ್ನೋದನ್ನ ಹಾಗೆ ಕಮೆಂಟ್ನ ಮೂಲಕ ತಿಳಿಸಿ. ಸೊ ನಾನು ಆ ಕಂಟೆಂಟ್ ಮಾಡೋದಕ್ಕೆ ಆದಷ್ಟು ಟ್ರೈ ಮಾಡ್ತೀನಿ ಅಂತ ಹೇಳ್ತೇನೆ. ನಮಸ್ಕಾರ. ಇದೇ ಥರ ಸುದ್ದಿಗಾಗಿ ನೋಡ್ತಾ ಇರಿ ನಮ್ಮ ಚಾನಲ್.